Hello friends, welcome back to my channel. ರೈತರಿಗೆ ಸಹಾಯ ಆಗುವಂಥ ಮತ್ತೊಂದು ಯೋಜನೆ ಬಗ್ಗೆ ಈ ವಿಡಿಯೋದಲ್ಲಿ ಮಾಹಿತಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ, ಈ ಯೋಜನೆ ಅಂದರೆ ಏನು, ಇದಕ್ಕೆ ಏನೇನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ಯಾರು ಅಪ್ಲಿಕೇಶನ್ ಹಾಕಬಹುದು, ನನಗೆ ಗೊತ್ತಿರೋಷ್ಟು ಮಟ್ಟಿಗೆ ಎಲ್ಲ ಇನ್ಫಾರ್ಮೇಷನ್ನ ನಾನು ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಮೊದಲನೇ ಬಾರಿ ಚಾನಲ್ ನೋಡ್ತಿದ್ರೆ ಗೊತ್ತಲ್ವಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ನೋಡಿ, ಈ ವರ್ಷದ್ದು 2024-25ನೇ ಸಾಲಿನ ಮುಂಗಾರು ಬೆಳೆ ವಿಮೆ ಅರ್ಜಿ ಅಂತ ಇದೆ. ಅಂದರೆ ಇನ್ಶೂರೆನ್ಸ್ ಮಾಡಿಸೋದು, ಈಗ ಲೈಫ್ ಇನ್ಶೂರೆನ್ಸ್ ಹೇಗೆ ಮಾಡಿಸ್ತೀವೋ ಅದೇ ರೀತಿ ಬೆಳೆ ವಿಮೆ ಅರ್ಜಿ ಅಂದರೆ ಬೆಳೆಗೆ ಇನ್ಶೂರೆನ್ಸ್ನ ಮಾಡಿಸೋದು. ಇವಾಗ ನಮ್ಮ karnataka ದಲ್ಲಿ ಆಗಿರಬಹುದು, ಭಾರತದಲ್ಲೇ ಆಗಿರಬಹುದು, ಮಳೆ ಯಾವಾಗ ಬರುತ್ತೆ ಅನ್ನೋದು ಗೊತ್ತಾಗೋದಿಲ್ಲ, ಯಾವಾಗ ಸ್ಟಾಪ್ ಆಗುತ್ತೆ ಅನ್ನೋದು ಗೊತ್ತಾಗಲ್ಲ. ಅತಿವೃಷ್ಟಿ ಆದರೂ ಕಷ್ಟ, ಅನಾವೃಷ್ಟಿ ಆದರೂ ಕಷ್ಟ. ಇನ್ ಕೇಸ್ ನಿಮ್ಗೇನಾದರೂ ಮಳೆ ಬರದೆ ನಿಮ್ಮ ಬೆಳೆ, ನೀವು ಬೆಳೆದಿರೋ ಬೆಳೆ ಹಾನಿ ಆಯಿತು ಅಂದರೆ, ಅಥವಾ ನಿಮ್ಮ ಮಳೆ ಜಾಸ್ತಿಯಾಗಿ ಪ್ರವಾಹ ಆಗಿ ನೀವು ಬೆಳೆದಿರೋ ಬೆಳೆ ಹಾಳಾಯಿತು ಅಂದರೆ ಸರ್ಕಾರದಿಂದ ಅದಕ್ಕೆ ನಿಮಗೆ ಅಮೌಂಟ್ನ ಕೊಡ್ತಾರೆ. ಈಗ ಗೊತ್ತಲ್ವ ನಿಮಗೆ, bara parihara ಅಂತ ಮೂರು ಮೂರು ಇನ್ಸ್ಟಾಲ್ಮೆಂಟಲ್ಲಿ ಹಣ ಒಂದಷ್ಟು ಜನಕ್ಕೆ ಆಯಿತು ಅಂದರೆ ಅವರೆಲ್ಲ ಅಪ್ಲಿಕೇಶನ್ ಹಾಕಿದರೆ ನಿಮ್ಮ ಬೆಳೆ ಹಾನಿ ಆಯಿತು ಅಂದರೆ ಅದಕ್ಕೆ ನಿಮಗೆ ಅಮೌಂಟ್ ಬರುತ್ತೆ. ಇದಕ್ಕೆ ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆ ಅಂತ ಕರೀತಾರೆ. ಸೊ ಈ ವರ್ಷದ್ದು ಅಪ್ಲಿಕೇಶನ್ ಹಾಕೋದಕ್ಕೆ ಬಿಟ್ಟಿದ್ದಾರೆ. ಜುಲೈ 31ನೇ ತಾರೀಕು ಕೊನೆಯ ದಿನಾಂಕ ಇದೆ. ಇಲ್ಲಿವರೆಗೂ ಯಾರಾದರೂ ಅಪ್ಲಿಕೇಶನ್ ಹಾಕ್ಕೊಂಡಿಲ್ಲ, ಇದ್ರ ಬಗ್ಗೆ ಮಾಹಿತಿ ಇಲ್ಲ ಅಂದರೆ ಈಗಲೇ ಹೋಗಿ ಅರ್ಜಿನ ಸಲ್ಲಿಸ್ಕೊಳ್ಳಿ. ಮಳೆ ಜಾಸ್ತಿಯಾಗಿ ಅಥವಾ ಬೇರೆ ಯಾವುದೇ ರೀತಿಯಿಂದ ನಿಮ್ಮ ಬೆಳೆ ಅಥವಾ ನಿಮ್ಮ ಫಸಲು ಏನಾದರೂ ಹಾಳಾಯಿತು ಅಂದರೆ ಸರ್ಕಾರದಿಂದ ನಿಮಗೆ ವಿಮೆ ಹಣ ವಾಪಸ್ ಕೊಡ್ತಾರೆ. ಅಂದರೆ ನೀವು ಇದಕ್ಕೆ ಬಿತ್ತನೆ ಮಾಡೋದಕ್ಕೆ ಹಣ ಖರ್ಚು ಮಾಡಿರ್ತೀರಾ, ಗೊಬ್ಬರ ಖರ್ಚು ಮಾಡಿರ್ತೀರಾ, ಅಥವಾ ಅದಕ್ಕೆ ಬೇಕಾಗಿರುವಂತಹ ರಸಗೊಬ್ಬರ, ಕಾಳು ಏನೇ ಇದ್ರೂ ಖರ್ಚು ಮಾಡಿರ್ತೀರಲ್ವಾ, ಅಷ್ಟಾದರೂ ಅಮೌಂಟು ನಿಮಗೆ ರಿಟರ್ನ್ ವಾಪಸ್ ಬರುತ್ತೆ. ಇದಕ್ಕೆ ನೀವು ಪ್ರತಿಯೊಂದು ಬೆಳೆಗೂ ಇದೆ, ಅಕ್ಕಿ, ರಾಗಿ, ಬೇಳೆ, ಶುಂಠಿ, ಅಡಿಕೆ, ಮಾವು, ಭತ್ತ, ಅದ್ರ ಜೊತೆಗೆ ಮುಸ್ಕಿನ ಜೋಳ, ನೀರಾವರಿ, ಮುಸ್ಕಿನ ಜೋಳದಲ್ಲಿ ಮಳೆ ಆಶ್ರಿತ, ಹಸಿರು ಮೆಣಸಿನ್ಕಾಯಿ, ಹತ್ತಿ, ನೀರಾವರಿ ಹತ್ತಿ, ಮಳೆ ಆಶ್ರಿತ, ಹೀಗೆ ಒಂದಷ್ಟು ಇದು ಏನು ಬೆಳೆ ಇರುತ್ತೋ ಅದಕ್ಕೆ ಎಲ್ಲದಕ್ಕೂ ನೀವು ಇನ್ಶೂರೆನ್ಸ್ನ ಮಾಡಿಸ್ಕೋಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು ಬಂದು ನಿಮ್ಮ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಇತ್ತೀಚಿನ ದಾಖಲೆ ಅಂದರೆ ನಿಮ್ಮ RTC ಬೇಕಾಗುತ್ತೆ, RTC means ಪಹಣಿ ಬೇಕಾಗುತ್ತೆ, ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕ ಬೇಕಾಗುತ್ತೆ. ಕಡ್ಡಾಯವಾಗಿ ನಿಮ್ಮ ಬ್ಯಾಂಕ್ಗೆ, ಸಾರಿ, ನಿಮ್ಮ ಲ್ಯಾಂಡ್ಗೆ ಅಂದರೆ ನಿಮ್ಮ ಜಮೀನಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಂಡಿರಬೇಕು. ಆಧಾರ್ ಕಾರ್ಡ್ ಲಿಂಕ್ ಮಾಡ್ಕೊಳ್ಳೋದಕ್ಕೂ ಕೂಡ ಜುಲೈ 31 ಕೊನೆಯ ದಿನಾಂಕ ಇದೆ. ಮತ್ತು ನಿಮ್ಮ ಪಾಸ್ಬುಕ್ಗೆ ಆಧಾರ್ ಲಿಂಕ್ ಆಗಿರಬೇಕು. ನೋಡಿ, ಸರ್ಕಾರದಿಂದ ಯಾವುದೇ ಸ್ಕೀಮಲ್ಲಿ ನಿಮಗೆ ಹಣ ಬರಬೇಕು ಅಂದರೆ ನಿಮ್ಮ ಬ್ಯಾಂಕ್ ಪಾಸ್ ಪುಸ್ತಕಗಳಿಗೆ ಆಧಾರ್ ಸೀಡಿಂಗ್ ಕಂಪಲ್ಸರಿ ಇರುತ್ತೆ. ಅದನ್ನು ನಿಮ್ಮ ಬ್ಯಾಂಕ್ಗಳಲ್ಲಿ ಮಾಡಿಕೊಡ್ತಾರೆ. ನೋಡಿ, ಸ್ಟೂಡೆಂಟ್ಸ್ಗಳಿಗಾದರೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಇರುತ್ತೆ ಆಧಾರ್ ಸೀಡಿಂಗ್ ಆಗಬೇಕು ಅಂತ. ವಯಸ್ಸಾದವ್ರು ಯಾರಾದರೂ ಇದ್ದರು ಅಂದರೆ ಅವ್ರಿಗೆ ಸ್ವಲ್ಪ ನಾಲೆಡ್ಜ್ ಕಮ್ಮಿ ಇರುತ್ತೆ, ಅವ್ರಿಗೆ ಗೊತ್ತಿಲ್ಲ ಅಂದರೆ ದಯವಿಟ್ಟು ಯಾರಾದರೂ ನೋಡ್ತಿರೋರು ನಿಮ್ಮ ಮನೇಲಿ ಯಾರಾದರೂ ಇದ್ದರೆ ಹೇಳಿ. ಬ್ಯಾಂಕಲ್ಲಿ ಆಧಾರ್ ಲಿಂಕ್ ಅಂದರೆ NPCI mapping compulsory ಇರುತ್ತೆ. ಕೆಲವ್ರು ಗೊತ್ತಿರೋದಿಲ್ಲ, ಕೆಲವ್ರು PM Kisan ಹಣ ಇದರಿಂದನೇ ಸ್ಟಾಪ್ ಆಗಿದೆ. ಮತ್ತು FIDಗೆ ಜಮೀನು ಲಿಂಕ್ ಆಗಿರೋದು ಕಡ್ಡಾಯ, ಅಂದರೆ ನಿಮ್ಮ ಫ್ರೂಟ್ಸ್ ID create ಆಗಿರಬೇಕು ಅಂತ ಇದರಲ್ಲಿ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಇದಿಷ್ಟು ಇದ್ದರೆ ನೀವು ನಿಮ್ಮ ಗ್ರಾಮವನ್ನಲ್ಲಿ karnataka ವನ್ನು ಬೆಂಗಳೂರು ಒನ್ಗಳಲ್ಲಿ ಅರ್ಜಿನ ಸಲ್ಲಿಸಬಹುದು. ಅದ್ರ ಜೊತೆಗೆ ಮೊಬೈಲ್ನಲ್ಲೇ ನೀವೇ ಬೇಕಿದ್ರೂ ಅರ್ಜಿನ ಸಲ್ಲಿಸ್ಕೋಬಹುದು, ಅಥವಾ CSC ಸೆಂಟರ್ಗಳಲ್ಲಿ ಅರ್ಜಿನ ಸಲ್ಲಿಸ್ಕೋಬಹುದು. ಅಥವಾ ನಿಮ್ಮ ಗ್ರಾಮ ಪಂಚಾಯಿತಿಗಳಲ್ಲಿ ಕೆಲವರು ಅರ್ಜಿನ ಸಲ್ಲಿಸ್ಕೊಡ್ತಾರೆ, ಕಂದಾಯ ಇಲಾಖೆಯಲ್ಲಿ ಅರ್ಜಿನ ಸಲ್ಲಿಸ್ಕೊಡ್ತಾರೆ. ಇದಕ್ಕೆ ಅಂತಲೇ ಸರ್ಕಾರದಿಂದ ಒಂದು ಆ್ಯಪ್ ಕೂಡ ಬಿಡುಗಡೆ ಮಾಡಿದ್ದಾರೆ. ಅದ್ರ ಬಗ್ಗೆ ಕೂಡ ನಾನು ನಿಮಗೆ ತಿಳಿಸ್ತೀನಿ. ಆ ಆ್ಯಪ್ ಮುಖಾಂತರ ನೀವೇ ನಿಮ್ಮ ಮನೇಲಿ ಇದ್ಕೊಂಡೆ ನಿಮ್ಮ ಹೊಲದ ಫೋಟೋ ಎಲ್ಲ ತೆಗೆದು ಅಪ್ಲೋಡ್ ಮಾಡಿಕೊಂಡು ಇದನ್ನು ಮಾಡ್ಕೋಬೋದು, ಇನ್ಶೂರೆನ್ಸ್ಗೆ ಅಪ್ಲೈ ಮಾಡ್ಕೋಬಹುದು. ಈ ಬಾರಿಯ 2024-25ನೇ ಸಾಲಿನ ಮುಂಗಾರು ಬೆಳೆ ವಿಮೆ ಅರ್ಜಿನ ಸಲ್ಲಿಸ್ಕೋಬಹುದು. ತುಂಬ ಸುಲಭವಾಗಿದೆ. ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು. ಲಿಂಕ್ ಆಗಿರೋ ಮೊಬೈಲ್ಗೆ OTP ಹೋಗುತ್ತೆ. ಅದ್ರ ಮುಖಾಂತರ ನೀವು ಅದರಲ್ಲಿ ಮಾಡ್ಕೋಬಹುದು. ಅದು ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಪ್ಲೇಸ್ಟೋರಲ್ಲಿ ಈ ಥರ ಒಂದು ಆ್ಯಪ್ ಇದೆ, ರೈತರ bele samikshe ಅಂತ ಸರ್ಕಾರದ ಆ್ಯಪ್ ಆಗಿದ್ದು, ಇದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಬೇಕಿದ್ರು ನಾನು ಶೇರ್ ಮಾಡಿರ್ತೀನಿ. ಈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡ್ಮೇಲೆ ಈ ಥರ ಒಂದು ಪೇಜ್ ಬರುತ್ತೆ. ಇದರಲ್ಲಿ ನೋಡಿ, ರೈತರ bele samikshe 2024-25 ಅಂತ ಮೇಲೆ ಇರುತ್ತೆ. ಓಕೆನಾ? ಅದಾದಮೇಲೆ ನಿಮಗೆ ಇಲ್ಲಿ ಋತು ಮುಂಗಾರು ಅಂತ ಇದೆ. eKYC ಮೂಲಕ ಆಧಾರ್ ದೃಢೀಕರಿಸಿ ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿ. ಏನಾದರೂ ಡೌಟ್ ಇತ್ತು ಅಂದರೆ ಹೆಲ್ಪ್ಲೈನ್ ನಂಬರ್ಗೆ ಕಾಲ್ ಮಾಡ್ಕೋಬಹುದು. ಅದಾದಮೇಲೆ ನಿಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಆಧಾರ್ OTP ಬರುತ್ತೆ. ಅದ್ರ ಮುಖಾಂತರ ನೀವು eKYCನ ಮಾಡ್ಕೋಬೇಕು. ಇಲ್ಲಿ ಆಧಾರ್ ನಂಬರ್ನ ಎಂಟ್ರಿ ಮಾಡಿ. ಇಲ್ಲಿ ಆಧಾರ್ ನಂಬರ್ನ ಹಾಕಿ ನಿಮ್ಮ ಆಧಾರ್ ನಂಬರ್ ಏನಿರುತ್ತೆ ಅದನ್ನೆಲ್ಲ ಎಂಟ್ರಿ ಮಾಡಿದ್ಮೇಲೆ ಇಲ್ಲಿ ಒಂದು ಅಗ್ರಿ ಫಾರ್ಮ್ ಇರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿ. ಆಗ ನಿಮಗೆ ಗೆಟ್ OTP ಬರುತ್ತೆ. ಆಧಾರ್ ಕಾರ್ಡ್ ಲಿಂಕ್ ಆಗಿರೋ ಮೊಬೈಲ್ ನಂಬರ್ OTP ಹೋಗುತ್ತೆ. 2 ನಿಮಿಷ ಟೈಮ್ ಇರುತ್ತೆ, ಅಷ್ಟರಲ್ಲಿ OTPನ ಎಂಟ್ರಿ ಮಾಡಿ. ನೆಕ್ಸ್ಟ್ ಈ ಥರ ಒಂದು ಪೇಜನ್ನು ಓಪನ್ ಆಗುತ್ತೆ. ನಿಮ್ಮ ಆಧಾರ್ ನಂಬರ್ ಹಾಕಿದ ಮೇಲೆ ನಿಮಗೆ ನೋಡಿ ಆಟೋಮೆಟಿಕಲಿ ಹೆಸರು ಮತ್ತು ಡೇಟ್ ಆಫ್ ಬರ್ತು, ಅಡ್ರೆಸ್ಸು ಎಲ್ಲನೂ ಬರುತ್ತೆ, ಲಿಂಗ ಕೂಡ ಬರುತ್ತೆ. ಮೊಬೈಲ್ ನಂಬರ್ ಕೂಡ ಮಾತ್ರ ನೀವು ಎಂಟ್ರಿ ಮಾಡ್ಕೊಳ್ಳೋ ಆಪ್ಷನ್ ಇರುತ್ತೆ. ಅದಾದಮೇಲೆ ನೀವು ಮುಂದುವರಿಸಿ ಅಂತ ಕೊಟ್ಟರೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇದರೊಳಗಡೆ ನಿಮ್ಮ ಫ್ರೂಟ್ಸ್ ID ಇರುತ್ತೆ ನೋಡಿ, ಮೇಲ್ಗಡೆ ಫ್ರೂಟ್ಸ್ ID, ನಿಮ್ಮ ಜಮೀನು ಯಾವುದು ಲ್ಯಾಂಡ್ FID ಆಗಿದೆ ಅಥವಾ ಪಹಣಿಗೆ ಲಿಂಕ್ ಆಗಿರುತ್ತೋ ಅದು ತೋರಿಸುತ್ತೆ. ಅದಾದಮೇಲೆ ಈ ಆಪ್ಷನ್ ಎಲ್ಲ ಇರುತ್ತೆ ನಿಮಗೆ. ಹಿಂದಿರುಗಿ ಅಂತ ನಿಮ್ಮದು ಸರ್ವೆ ನಂಬರ್ ಯಾವುದಾದ್ರೂ ಇದರಲ್ಲಿ ಆ್ಯಡ್ ಆಗಿಲ್ಲ ಅಂದರೆ ನೀವೇ ಸರ್ವೆ ನಂಬರ್ನ ಸೇರಿಸ್ಬೋದು, ಆ ಆಪ್ಷನ್ ಇದೆ. bele samikshe ಆರಂಭಿಸು ಅನ್ನೋದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದಮೇಲೆ ಅಪ್ಲೋಡ್ ಮಾಡಿ ಅಂತ ಇದೆ, bele samikshe ವರದಿ ಅಂತ ಇದೆ. ಅದಾದಮೇಲೆ ನಿಮಗೆ ಇಲ್ಲಿ ನೀವು ಅಪ್ಲೋಡ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಯಾವುದು ಬೆಳೆ ಬೆಳೆದಿರ್ತೀರ ಅದ್ರದ್ದು ಫೋಟೋ ಅಪ್ಲೋಡ್ ಮಾಡೋ ಆಪ್ಷನ್ ಇರುತ್ತೆ. ಅದನ್ನು ಫೋಟೋ ಅಪ್ಲೋಡ್ ಮಾಡಿ 3 ಫೋಟೋ ಅಪ್ಲೋಡ್ ಮಾಡಬೇಕಾಗತ್ತೆ. ಸ್ವಲ್ಪ ಡೀಟೇಲ್ಸ್ ಎಲ್ಲ ಏನು ಕೇಳುತ್ತೆ ಅದನ್ನು ಕ್ಲಿಯರಾಗಿ ಅಪ್ಲೋಡ್ ಮಾಡಿದ್ರೆ ನೋಡಿ ನಿಮಗೆ ಓಪನ್ ಆಗುತ್ತೆ. ನೆಕ್ಸ್ಟು ಸರ್ವೆ ನಂಬರ್ ಏನಾದ್ರು ಆ್ಯಡ್ ಮಾಡಿಲ್ಲ ಅಂದರೆ ಆ್ಯಡ್ ಮಾಡಿ ಅನ್ನೋದು ತೋರಿಸ್ತೆ ಅಲ್ವಾ. ಇದೆಲ್ಲ ಮಾಡಿದ್ರೆ ಈ ಥರ ಮಾಡ್ಕೊಂಡು ಹೋದರೆ ನಿಮಗೆ ಮೊಬೈಲ್ನಲ್ಲೇ ಮಾಡ್ಕೋಬಹುದು. ಸ್ವಲ್ಪ ಏನಾದರೂ ಕನ್ಫ್ಯೂಸ್ ಆಗ್ತಿದೆ ಅಥವಾ ನನಗೆ ಗೊತ್ತಾಗ್ತಿಲ್ಲ ಅಂದರೆ ದಯವಿಟ್ಟು ಹತ್ತಿರದ ಗ್ರಾಮ ಒನ್, karnataka ಒನ್, ಬೆಂಗಳೂರು ಒನ್ಗಳನ್ನ ಸಂಪರ್ಕಿಸಿ. ಅಥವಾ ಇದನ್ನು ಮಾಡೋಕೆ ಅಂತಲೇ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಸ್ವಲ್ಪ ಮೆಂಬರ್ಸ್ನ ಆ ಗ್ರಾಮ ಪಂಚಾಯತಿಗಳಲ್ಲಿ ಫಿಕ್ಸ್ ಮಾಡಿರ್ತಾರಂತೆ. ಸೊ ಅವ್ರೇನಾದರೂ ಗೊತ್ತಿದ್ದರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಗ್ರಾಮ ಪಂಚಾಯತಿಗಳಲ್ಲಿ ಕಾಂಟ್ಯಾಕ್ಟ್ ಮಾಡಿ ಅಪ್ಲಿಕೇಶನ್ನ ಸಲ್ಲಿಸ್ಕೊಳ್ಳಿ. ಇನ್ ಕೇಸ್ ನಿಮಗೆ ಮಳೆ ಹೆಚ್ಚಾಗಿ ಅಥವಾ ಮಳೆ ಬರದೇ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ಹಣ ನಿಮ್ಮ ಖರ್ಚು ಮಾಡಿರೋ ಹಣ ನಿಮಗೆ ವೇಸ್ಟ್ ಆಗೋದಿಲ್ಲ, ನಿಮಗೆ ಸ್ವಲ್ಪನಾದರೂ ರಿಟರ್ನ್ ಆಗುತ್ತೆ. bara parihara ಹಣವಾಗಿ ಈಗ ಬರ ಪರಿಹಾರದ ಹಣ 3-3 ಇನ್ಸ್ಟಾಲ್ಮೆಂಟಲ್ಲಿ ಬಂದಿದೆ. ಕೆಲವ್ರಿಗೆ 9,000ವರೆಗೂ ರೀಚ್ ಆಗಿದೆ, ಕೆಲವ್ರು 10,000, 15,000 ಈ ರೀತಿ ಹಣ ಬಂದಿದೆ.
bele samikshe ಇಲ್ಲಿವರೆಗೂ ಯಾರು ಮಾಡಿಲ್ವೋ ಅವರು ಈಗಲೇ ಮಾಡಿ. ಕೇವಲ 3-4 ದಿನಗಳು ಮಾತ್ರ ನಿಮಗೆ ಕಾಲಾವಕಾಶ ಇದೆ. ನೋಡೋಣ ಮುಂದೆ ಮಳೆ ಹೇಗೆ ಬರುತ್ತೆ, ಜಾಸ್ತಿ ಬರುತ್ತೋ ಕಮ್ಮಿ ಬರುತ್ತೋ. ಅಕಸ್ಮಾತ್ ನಿಮ್ಗೆ ಏನಾದರೂ ಹಾನಿ ಆಯಿತು ಅಂದರೆ ಸರ್ಕಾರದಿಂದ ನಿಮಗೆ ಹಣ ಬರುತ್ತೆ. ಈ ಉಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವಿಡಿಯೋಯಿಂದ ನಿಮಗೇನಾದರೂ ಯೂಸ್ಫುಲ್ ಇನ್ಫಾರ್ಮೇಷನ್ ಸಿಕ್ಕಿತ್ತು ಅಂದರೆ ಮಿಸ್ ಮಾಡದೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.